Gavi Siddappa ನಾಯಕ ಬಾನು ಎಂಬ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡಿದ್ದ. ಅವರು ಮನೆ ಬಿಟ್ಟು ಕೂಡ ಹೋಗಿದ್ರು ಅಂತಕ್ಕಂಥ ವರದಿ ಇದೆ. ಆದರೆ ಅವ್ರನ್ನ ಟ್ರೇಸ್ ಮಾಡಿದಾಗ ಆ ಬಾನು ಎಂಬ ಹುಡುಗಿ ಇನ್ನೂ ಅಪ್ರಾಪ್ತಿಯಾಗಿದ್ರು ಅಂತಕ್ಕಂಥ ವರದಿ ಕೂಡ ಇತ್ತು. ಪೊಲೀಸ್ನವರು ಇಬ್ಬರನ್ನೂ ಕರೆದು ನ್ಯಾಯ ಮಾಡಿದರು. ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದ ಮೇಲೆ ಇವರು ಒಪ್ಕೊಂಡ್ರು. ಅವ್ರ ಮನೆಯವರು ಆ ಹೆಣ್ಣು ಮಗಳನ್ನ ಕರ್ಕೊಂಡೋದ್ರು. ಇವ್ರನ್ನ ಇಬ್ಬರನ್ನು ದೂರ ಮಾಡಿ ಬಿಡುಗಡೆ ಮಾಡಿದರು. ಇದಾದ ಮೇಲೆ ಈಕೆ ಸಂಬಂಧ ಸಾದಿಕ್ನ ಜೊತೆಯಲ್ಲಿ ಪ್ರಾರಂಭ ಆಯಿತು ಅಂತಕ್ಕಂಥ ವಿಚಾರ. ಆ ಸಾದಿಕ್ ಎಂಬ ಹುಡುಗನ ಜೊತೆಯಲ್ಲಿ ಸಂಬಂಧ ಬೆಳೆದ ಮೇಲೆ ಆಕೆ ಏನೇನೆಲ್ಲ ಈತನ ಬಗ್ಗೆ ಹೇಳಿದಲೋ ಗೊತ್ತಿಲ್ಲ. ಆ ಕಾರಣಕ್ಕೆ ಅವ ಗ್ಯಾಂಗ್ ಮಾಡ್ಕೊಂಡು ಈತನನ್ನ ಮುಗಿಸಿಬಿಡ್ತೇನೆ ಅಂತೇಳಿ ಪ್ರಾರಂಭ ಮಾಡ್ದ. ಮಾಡಿ ಆದಮೇಲೆ ಮೂರನೇ ತಾರೀಕು ಆತನನ್ನ ಹೈವೇಗೆ ಕರೆಸ್ತಾರೆ, ಹೆದ್ದಾರಿಗೆ ಕರೆಸ್ತಾರೆ. ಆತನ ಜೊತೆಯಲ್ಲಿ ಮಾತುಕತೆ ಆಗತ್ತೆ. ಅಲ್ಲಿಂದ ಮಾತುಕತೆ ಆದಮೇಲೆ ಆಯ್ತು, ನಿನ್ನನ್ನು ನೋಡ್ತೇವೆ, ಹೆದ್ದಾರಿಯಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಬಹುಶಃ ಅವ್ರನ್ನ ಅಲ್ಲೇ ಹೊಡೆದಾಕ್ಬಿಡ್ಬೋದಾಗಿತ್ತು, ಅಲ್ಲಿ ಹೊಡೆಯಲಿಲ್ಲ. ಆದರೆ ಪಟ್ಟಣದ ನಟ್ಟು ನಡುವಿನಲ್ಲಿ ಮಸೀದಿಯ ಮುಂಭಾಗದಲ್ಲಿ ಆತನು ಬಂದ ಮೇಲೆ ಒಂದು ಅಂಗಡಿ ಹತ್ರ ನಿಲ್ಲಿಸ್ತಾನೆ ಆತ. ನಿಲ್ಲಿಸಿದ ತಕ್ಷಣ ತಳವಾರಗಳಿಂದ ತಗೊಂಡೋಗಿ ಹಿಂದಿನಿಂದ ಕತ್ತನ್ನು ಕತ್ತರಿಸಿ ಸಾಯಿಸ್ತಾರೆ ಅಂತೇಳಿ ವರದಿಯಾಗಿದೆ. ಯಾಕೆ ಅಲ್ಲಿ ಯಾಕೆ ಹೊಡೆಯಲಿಲ್ಲ, ಇಲ್ಲೇ ಬಂದು ಯಾಕೆ ಹೊಡಿಬೇಕಂದ್ರೆ ಜನ ನಿಬಿಡ ಪ್ರದೇಶ ಇರಬೇಕು, ನಮ್ಮ ಶಕ್ತಿ ಏನು ಅನ್ನೋದು ಜನರಿಗೆ ಅರ್ಥ ಆಗಬೇಕು ಅಂತ ಹೇಳಿದ್ರಂತೆ. ಹೀಗಾಗಿ ಜನ ನಿಬಿಡ ಪ್ರದೇಶದಲ್ಲಿ ಅವರನ್ನ ಕತ್ತು ಕತ್ತರಿಸಿದ್ದಾರೆ. ಯಾಕೆ ತೋರಿಸಿದ್ವಿ ಅಂದ್ರೆ ಅದರ ಮುಂದೆನೆ ಇವರು ಅಲ್ಲ ಕೂಗ್ತಾ ಇದ್ದಾರೆ, ಅಜಾನ್ ಕೂಗ್ತಾ ಇದ್ದಾರೆ. ಅಂದ್ರೆ ಅವನು ಅಲ್ಲಿ ಬರಬೇಕು, ಅಲ್ಲಿ ಬಂದಾಗ ಹೊಡಿಬೇಕು ಅಂತ ಹೊಡೆದಿದ್ದಾರೆ. ನಮಗೆ ಇರ್ತಕ್ಕಂಥ ಗುಮಾನಿ, ಇಂಥ ಜನ ನಿಬಿಡ ಪ್ರದೇಶದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿ ಅಲ್ಲಿ ಬಿದ್ದಿದ್ರು ಕೂಡ, ಅಜಾನ್ ಕೂಗ್ತಕ್ಕಂಥ ಸಂದರ್ಭದಲ್ಲಿ ಅಷ್ಟು ಇದ್ದಿದ್ರು ಕೂಡ, ಸೊ ಇವರು ಮಾಡಿರ್ತಕ್ಕಂಥದ್ದು ಇದು ಸರಿಯಾ? ಮತ್ತೆ ಈ ಈತ ಈ ನಿಷೇಧಿತ ಸಂಘಟನೆ ಒಂದಿದೆಯಲ್ಲ ಪಿ ಎಫ್ ಐ, ಅದರ ಸದಸ್ಯ ಅನ್ನೋದು ಕೂಡ ಈಗ ಈಗ ಗೊತ್ತಾಗ್ತಾ ಇದೆ. ಇದು ಒಂದು ರೀತಿ ಸುಹಾಸ್ ಶೆಟ್ಟಿ ಕೊಲೆ ಮಾದರಿಯ ಕೊಲೆ. ಇನ್ನೊಂದು ಹೇಳೋದಾದರೆ, ಒಂದು ದಿನದ ಹಿಂದೆ ಯಾವತ್ತು ಮರ್ಡರ್ ಆಗ್ತದೆ, ಆದರೆ ಹಿಂದಿನ ದಿವಸ ನೋಡಿ, ಅದೇ ವ್ಯಕ್ತಿ ತಲವಾರ್ ಹಿಡ್ಕೊಂಡು ತಲವಾರ್ ಹಿಡ್ಕೊಂಡು ಫೋಸ್ ಕೊಟ್ಟು
ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮ್.
ಅಲ್ಲಿ ಡ್ರಿಂಕ್ಸ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿ ಒಂದು ದಿವಸದ ಮುಂಚೆನೆ ಹೇಳಿದ್ದಾನೆ. ತಲವಾರ್ ಹಿಡ್ಕೊಂಡಿರೋದು ಇದು ಒಂದು ದಿವಸ ಮುಂಚೆ ಎರಡನೇ ತಾರೀಕೆ ಬಂದಿದೆ. ಇದರಲ್ಲಿ ಪೊಲೀಸ್ನವರು ನ್ಯಾಯ ಮಾಡಿದ್ರಲ್ಲ, ಇಂಥವುಗಳಾಗುವಾಗ ನಿಮಗೆ ಎಚ್ಚರಿಕೆ ಇರಲಿಲ್ವಾ? ಪೊಲೀಸ್ನವರು ಎಚ್ಚರಿಕೆ ವಹಿಸಲೇ ಇಲ್ಲ, ಗಾಡಿಗಳು ನಿಲ್ಲಿಸ್ಕೊಂಡೇ ಹಾಕಿದ್ದಾರೆ. ಆಮೇಲೆ ಈತಂದು ಅಷ್ಟೇ ಚಟುವಟಿಕೆ ಅಲ್ಲ, ಈತ ಯಾವಾಗಲೂ ಕೂಡ ವೀಲಿಂಗ್ ಮಾಡ್ತಿದ್ದ. ಹಿಡ್ಕೊ ಹಿಡ್ಕೊ ವೀಲಿಂಗ್ ಮಾಡ್ತಿದ್ದ. ಇನ್ನೂ ಒಂದಿದೆ ವೀಲಿಂಗ್ದು ನೋಡಿ, ವಿ ಹೈವೇ ರೋಡಲ್ಲಿ ಯಾವಾಗಲೂ ವೀಲಿಂಗ್ ಮಾಡೋದು ಇವನ ಕೆಲಸ. ಇದನ್ನು ಪೊಲೀಸ್ನವ್ರಿಗೆ ಗೊತ್ತಿದೆ ಇದು. ಸಿ ಅದರ ಬಗ್ಗೆನೂ ಅವರು ಸೂಕ್ತ ಕ್ರಮ ಕೈಗೊಂಡಿರಲಿಲ್ಲ. ಅದಾದ ನಂತರ ಯಾವಾಗಲೂ ಗಾಂಜಾ ಹೊಡೆಯೋದು ನೋಡಿ, ಈ ರೀತಿ ಈ ರೀತಿಯಲ್ಲಿ ಹೊಗೆ ಬಿಡೋದು, ಇದೆಲ್ಲ ಮಾಡಿ ತಾನೇ ಫೋಟೋಗಳನ್ನು ಇದನ್ನೆಲ್ಲ ಹಾಕ್ಕೊಂಡು ಇನ್ಸ್ಟಾಗ್ರಾಮ್ಗಳಿಗೆ ಹಾಕಿರ್ತಾನೆ. ಇಂಥ ಚಟುವಟಿಕೆ.